ಎಲ್ಲಿ ಹೋತ್ರಿ ಹಾಳಾದ ನನ್ನ ಮಗಳು ಅಂತೀನಿ. ಅಲ್ರಿ, ಸಟ್ಟ ಹೋಗಿ ಪಟ್ನ ಒಂದು ಕೊಡ ಕುಡಿಯಾಕ ನೀರು ತುಂಬ ಹೋಗು ಅಂದ್ರ ಆತ್ತತ್ತ ಹೋಗೈತ್ರಿ ಬೇಬರ್ಸ್ ನನ್ನ ಮಗಳು ಅಂತೀನಿ. ಮ ಅಲ್ರಿ ಅವನವನು ಮಸ್ತರ ಮಸ್ತರ ಮಾರ್ಕೊಂಬೋಗವ ಅಂದ್ರ ತತ್ತ ವಾಕಳ. ಮತ್ತೆ ಕಮ್ತುರ್ ಕುಂಟ ಮುತ್ತಪ್ಪನ ಅಂಗಡಿಗೆ ಹೋಗಿ ಯಾರ ಬಜ್ಜಿ ತೊಂಬೋಗವ ಅಂದ್ರು ಅತ್ತತ್ತ ವಾಕಳ. ಅಲ್ರಿ ಅವನವನು ಸಟ್ಟ ಹೋಗಿ ಪಟ್ನ ಒಂದು ಕೊಡ ಕುಡಿಯಾಕ ನೀರು ತುಂಬ್ಕೊಂಬೋಗ ಅಂದ್ರ ಆತ್ತತ್ತ ಹೋಗೈತ್ರಿ ಬೇಬರ್ಸ್ ನನ್ನ ಮಗಳು ಅಂತೀನಿ. ಅವ ನಿಮ್ಮವನು ಈ ಹಡ್ಸಿ ಮಗನ ಜೋಡಿ ನಿಂತ ಏನ್ ನಡ್ಸಿ ಓ ನಿಮ್ಮವನು ಏನ್ ನಡ್ಸಿ?
ಈ ಈ ಅಪ್ಪ.
ಹೇಳುವ ಮಗಳ.
ಹ್ಮ್, ಪಪ್ಪ.
ಹೇಳುವ.
ಡ್ಯಾಡಿ.
ಹೇಳುವ. ಯವ್ವ ಮಗಳ, ನೀ ಅದನ್ನ ಏನ್ರ ಮುಟ್ಟಾಕ ಹೋದ ಅಂದ್ರ ಐತಲ್ಲ.
ಯಪ್ಪ. ಯಪ್ಪ, ಕರೆಂಟ್ ಹೋಗಿದ್ದು, ಅದಕ್ಕ ಟ್ಯಾಂಕಿಗೆ ಹೋಗಿ ನೀರ್ ತರ್ಬೇಕನ್ಯ, ಅಲ್ಲಿ ನೀರ್ ಇದ್ದಿದ್ದಿಲ್ಲ. ಅದಕ್ಕ ಹೊಳ್ಳಿ ಬರುತ್ನ್ಯಾಗ ನೀರ್ ಬಂದ್ರ ತುಂಬ್ಕೊಂಡ್ ಬಂದ್ರ ಆತಂತ ಹೇಳಿ ನಿಂತೀನಿ. ಯಪ್ಪ, ರೊಕ್ಕ ಭಾಳ ತಂದ ನೋಡವ.
ಹೌದಾ ಮಗಳ? ತುಡು ಮಾಡೋ ನೀವು ಆ ಸಂಗಿ ಬಾಲಪ್ಪ. ಮೂರ್ ಎಕರೆ ಹೊಲ ಮಾರಿದ ಮಕ್ಳದಾರ ಅವರು, ಮೂರ್ ಎಕರೆ ಹೊಲ ಮಾರಿದ ಮಕ್ಳದಾರ ಅವರು. ಅದಕ್ಕ ಇವತ್ತು ರೊಕ್ಕ ಹಾಕೊಂತಾರ, ನಾಳೆಗೆ ಹಾಳ್ಯಾರ ಹಾಕೊಂತಾರ ಮಕ್ಳವ್ರು.
ನಿಮ್ಮವನ್ ಕಾರ್ಬಾರಿ.
ಕಾರವಾರ ಏನ್ ಮಾಡ್ಲಿ ಮಗಣ, ಕಾರವಾರಿ ಹಂಗಂತ ಗೊತ್ತತ್ತಿಲ್ಲ ನಿನಗ, ಗೊತ್ತತ್ತಿಲ್ಲ.
ನಿಮ್ಮವನು ರಂಗಣ್ಣ ರಂಗಣ್ಣ ತೆಂಗಿಡ ಹತ್ತಿ ಸಿನಿಮಾ ಕಾಲ ಮುರಿತೀನಿ ಮಗ ನನ್ನ.
ಲೇ ಮಗನ, ಸಾನಪ್ಪನ ಅಂಗಡಿ ಮಗಲ ಬ್ಯಾನರ್ ಕಟ್ರು ಅಂದ್ರ ಮಗನ ಟ್ಯಾಂಕಿದ ಮುಂದೋಗಿ ಯಾಕೆ ಕಟ್ಟಿಸ್ತೆ ಅಂತ ನನಗ್ ಗೊತ್ತಾಗೈತೆ ಮಗನ, ನನಗ್ ಗೊತ್ತಾಗೈತಿ. ನೀನ್ ನಾಟಕ ಎಲ್ಲ ಮಾಡಬೇಡ.
ಲೇ ನಿಮ್ಮವನು ಅಮ್ಮಿಂಗ್ ಹಿಡ್ದವ್ರ ನಿನ್ನ ಬಡಿಯಾಕ ಬತ್ತ ನಾನಾ ಉಳ್ಸಿನ್ ಲೇ ನಿನ್ನ.
ಲೇ ಯವ್ವ ಮಗಳ ಸಂಗು, ಈ
ಹಾ ಪ
ಲೇ ಭೀಮ್ ಹೋದಿರ್ತಾನ ಲೇ ಇಲ್ಲ.
ಯವ್ವ ಮಗಳ ಸಂಗು, ಈ ಯವ್ವ ಮಗಳ ಸಂಗು, ಈ ನಿನ್ನ ಸ್ವಾದರ ಮಾವ ಅಂತ ಹೇಳಿ ಈ ಮಗಂಗೋಟ್ ಭಾಳ ಸಲಗಿಂದ್ರ ಬಿಡು.
ಅಲ್ಲ.
ಯಾಕಂದ್ರ ನಿನ್ನ ಕೊಡ ತುಂಬಿಸ್ತಾನ ಅಂತೇಳಿ ನಿನ್ನ ಏನ್ರ ತುಂಬಿಸ್ಬಾರ್ದ ತುಂಬಿಸಿದನ ಅಂದ್ರ ನಾನ್ ಅಂಕರ್ ಚಿತ್ರಿಗೆ ಸಿದ್ದಪ್ಪನ ಹೊಲಕ್ಕೆ ಹೋಗಿ ಕಡ್ಲಿ ಗಿಡಕ್ಕೆ ಮೆಚ್ಚನಿಕೆ ಇಟ್ಟು ಮೇನ್ ಹಾಕೊಂಡು ಸಾಯ್ದಕ್ಕರ್ ಗ್ಯಾರಂಟಿ ವಾ ಮಗಳ ಸಂಗು.
ಯಪ್ಪ, ನನಗ ತುಂಬ ಸಾಕಿ ಇವಾಗಲ್ಲ, ಇವ್ರಾಗಂತ ಅಂಡಗಚ್ಚಿ ಮಂಡ ಮೀಸಿ ಹುಡುಗರಿಗೆ ಆಗಲ್ಲ.
ಲೇ ನೀವು ಕಾರ್ಬಾರಿ ಕಲ್ಲಿ ಗಿಡಕ್ಕೆ ಯಾಕೆ ಹೋಗಿಲ್ಲ ನಿಮ್ಮವನಿಲ್ಲ?
ಕರೆ ಹೇಳ.
ಮಾರೇ ನಂಗ ಎಗ್ರಸ್ ನಂಗಡಿ ಮುಂದೆ ಒಂದು ಗಿಡ ಐತೆ, ಅದಕ್ಕೆ ಹಾಕೋಲೇ ನಿಮ್ಮವನು ಸತ್ತು ಹೊಕ್ಕಿ.
ಲೇ ಮಗನ,
ನಿಮ್ಮ ಖಾಲಿ ಗಿಡಕ್ಕೆ ಹಾಕೊಂತಾರ ನೀವು ನೋನು ಖಾಲಿ ಗಿಡಕ್ಕೆ ಒಂದು ಸಾವ್ತಾರ ಅಲ್ಲೇ.
ಲೇ ಮಗನ, ನೀ ನನ್ನ ಸಾ ಹೊಡಿಬೇಕಂತ ಸ್ಕ್ಯಾಚ್ ಹಾಕಿ ಲೇ ಮಗನ. ಬೆಳಕ್ ಕರಿದ್ರಾಗ ನೀ ಮೋಟೇಜ್ ಬೆಚ್ಚ ಓಡಿಸ್ತೀನಿ ಲೇ ಮಗನ, ಓಡಿಸ್ತೀನಿ.
ಯಪ್ಪ ಯಪ್ಪ, ನೀರ್ ಬರೋ ಟೈಮ್ ಆತ, ಮತ್ತ ಲೈಟ್ ಬರೋ ಟೈಮ್ ಆತ, ನೀ ಮನೆಗೆ ನಡಿ, ನಾ ಬರ್ತೀನಿ. ಏ ಎದಕ್ ಬೇಕಾಗ್ತಿ ಕಪ್ಕೊಂಡ್ರೆ?
ದೌಡ್ ಬಾರುವ ಮಗಳ. ಈ ಹಡಿಸಿ ಮಗ ಅಸಂಗಿ ಬಲಪ್ಪನ ಮಗ ಅದ್ರಲ್ಲ, ಭಾಳ ಸುಮಾರು ಸುಳ ಮಗ ಅದನ.
ಹ್ಮ್
ನೀ ನನ್ನ ಕೆಲಸ ಐತಿ, ನಾ ಮುಗಿಸ್ಕೊಂಡು ಗೌಡ್ರ ಮನೆಗೆ ಹೋಗ್ಬೇಕು. ದೌಡ್ ಬಾ ನೀ, ನಾನು ಬರ್ತೀನಿ ವಾ ಮಗಳ.
ನಾ ಬರ್ತೀನಿ ನಡಿ.
ಈಗ
ಹೋದ.
ಇವ್ ಯಾವ ಹೊಕ್ಕ ನೋಡಿ ಇವನು ಕುಂಡ್ ಕುಂಡ್ ಕಂಟೆ ಬೋದ ಹೊಕ್ಕನ ಇವನು.
ಗಂ ಗಂ ಗಂಟೆ ನೋಡಿರೇನ್ರಿ? ಗಂಟೆ ನೋಡಿರಿ?
ಹಾ
ಬಾ ಬಾ ಒಂದಿನೊಂದು ಎಬ್ಬಿಸಿ ಬಿಡ್ಬಾ. ಯಾರೋ ಗೀಟ್ ಎಲ್ಲಿ ಮಾಡ್ರಪ್ಪ ನನ್ನ ಹಳೆ ಲವರ್ ಅದಳಕಿ.
ಕರ್ತನು ಬಾರ ತರ್ತನು ಕಾರ ಶಿರುಳ ದುಡ್ಡಿ ಮಾಡು ಇಂಡಿಯಾ ಟೂರ.
ನಿಂದೇನು ತಿಂಡಿ
ತಡಿದೋಗದು ನಂದ
ನೋಡ್ಯಪ್ಪ, ನೀ ಗಿಟಿ ಗಿಟಿ ಅಂತಂದ್ರ ನೋಡ ಮತ್ತೆ ಬ್ಯಾರ ಆಗತ್ ನಿಂದು.
ಎಂತ ನೋಡಿ ನೀ ದೊಡ್ಡಗ ರಗಡ ಮಾಡಿ ನೀರುಕ್ಕ ಬಂಗಾರ ಜೀವನ ಮಾಡೋಣ ಹೈ ಮೈಲೇಜರ ಬಾರ ಕೊರಂಗೆ. ಕರಿತನ ಬಾರ ತರತನ ಕಾರ ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರಗಡ ಮಾಡಿ ರೊಕ್ಕ ಬಂಗಾರ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಗಿಡ್ಡಿ ಮಾಡೋಣ ಹೈ ಪೈಲೆ ಜೋರ.
ರಾತ್ರಿ ಹಾಕೊಂಡ ಕೌದಿ ಮುಸುಕ ಒಣ ಹಚ್ಚಾಕಿ ಬೆಳ ಬೆಳತನಕ. ಮಾಮ ಅನ್ನಾಕೆ ನೀನ ಕನಕ ಕೆಟ್ಟ ತಪ್ಪಿದಿ ನೀ ನನ್ನ ದಿಕ್ಕ. ಹಿಡಿದರ ಬುಕ್ಕ ಹುಡುಗರ ಬದುಕ, ಹಿಡಿದರ ಬುಕ್ಕ ಹುಡುಗರ ಬದುಕ, ನನ್ನ ಬಾಳಿಗೆ ಯಾಗ ನೀ ಬೆಳಕ.
ಹಾ.
ಒಟ್ಟ ಹೋಗ್ಬಿಡ್ತೀನಿ, ಏನಾರು ಮಾಡೇ ಬಿಡ್ತಾವ.
ನೇಗಲ್ ನೇಗಲ್ ಅವಂಗ.
ನೋಡ, ಎಂತ ನಿಕ್ಷಣ ಅಂತ ನೀನು. ರಗಡ ಮಾಡೀನಿ, ರಗಡ ಮಾಡೀನಿ, ರಗಡ ಮಾಡೀನಿ ರೊಕ್ಕ ಬಂಗಾರ, ಗಿಡ್ಡಿ ಮಾಡೋಣ ಹೈಪೈಲೆ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ. ಲ ಲ ಲ ಲ ಲ ಲ ಲ ಲ.
ಈ ದಿನ ಪೂರಾ ಹುಡ್ದಿಲ್ಲ ಇದು.
ಹಾವು ಬರೀತದ.
ಹಾವ ಅದಕ್ಕೆ ತಲೆನ ಇಲ್ಲ.
ಹೊಸದಳ.
ಹಾವಿಗೆ ಹೆಡಿನ ಇಲ್ಲ.
ಹೊಸದಳ.